ಚಂಡಮಾರುತ ನೋಡಿದ್ದೀಯೇನೋ ಲೇ ಬಕ್ರಾ ನನ್ ಮಗನೇ, ಬರ್ತಾ ನೋಡು ಸಮುದ್ರ ಎದ್ದಂಗೆ.
Simran taekwondo ಹಾಗೆ ಕರಾಟೆಯಲ್ಲಿ ಏನಾದ್ರೂ ಸಾಧನೆ ಮಾಡಬೇಕು, ನಮ್ಮ ದೇಶದ ಹೆಸರನ್ನ ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನುವ ಕನಸನ್ನ ಹೊತ್ತಿರುವಂತಹ ಹುಡುಗಿ.
ಜಿಲ್ಲಾ ಮಟ್ಟ, ತಾಲೂಕ್ ಮಟ್ಟ, ಓಪನ್ ಟೂರ್ನಾಮೆಂಟ್ಸ್, ಮತ್ ಗೋವಾದಾಗ ತಲ್ ಆಡೇನ್ರಿ, ಮತ್ ನವಲ್ಗುಂದ್, ನರಗುಂದ, ಧಾರವಾಡ, ಮತ್ ಮೊನ್ನೆ ಹಾವೇರಿ ಆಡೇವ್ರಿ, ಎಲ್ಲಾ ಆಡೇವ್ರಿ.
ಭಾಳ ಖುಷಿ ಅನಿಸ್ತದೆ ನನಗೆ. ನಮ್ಮ ಅಣ್ಣವ್ರ ಭಾಗದಾಗ ಯಾರಿಲ್ರಿ ಈಕಿನ ಗತಿ.
ಇವಳ ಕನಸಿಗೆ ಬೆನ್ನೆಲುಬಾಗಿ ನಿಂತಿರೋ ಇವಳ ತಂದೆ. ಒಂದೆಡೆ ಬಡತನ, ಇನ್ನೊಂದೆಡೆ ಸಾಧಿಸಬೇಕೆನ್ನುವ ಹಂಬಲ. ಇವರಿಗೆ ಆಸರೆಯಾಗಿ ನಿಂತಿದ್ದು ಸಚಿವ ಸಂತೋಷ್ ಲಾಡ್.
ಇಲ್ಲಮ್ಮ, ನೀ ಆಟ ಆಡು, ಮುಂದುವರಿ, ನಿನ್ಗೆ ಏನ್ ಬೇಕಾದ ಖರ್ಚು ಬರ್ಲಿ, ನಾ ನೋಡ್ಕೋತೇನೆ ನಾನು.
ಸತತವಾಗಿ ಒಂದು ವರ್ಷದಿಂದ ಇವಳ ಕರಾಟೆ ಹಾಗೆ ಟೈಕಾಂಡೋ ಎಲ್ಲವನ್ನು ನೋಡ್ಕೊಳ್ತಾ ಇದ್ದಾರೆ ಸರ್. ಅದ್ರ ಫೀಸ್ ಆಗಿರಬಹುದು ಅಥವಾ ಇವಳ ಸ್ಪೋರ್ಟ್ಸ್ ಗೆ ಏನ್ ಬೇಕು ಅದನ್ನೆಲ್ಲ ಈಗ ಅದರ ಕಿಟ್ ಕೂಡ ನಮ್ಗೆ ಕೊಟ್ಟು ಕಳ್ಸಿದ್ದಾರೆ. ಅವಳಿಗೆ ಕೊಡ್ತಾ ಇದ್ದೇನೆ ನಾನು.
ಕಿಟ್ ಅಂದ್ರ ನಮ್ಗ ಒಂಥರ ಆಡಾರ್ಗೆ ಅಂದ್ರ ಇದ್ ಒಂದ್ ಇದ್ದಾಗ್ರಿ ಇದು.
ಕೊಡ್ತಾ ಇದ್ದೇನೆ ನಾನು.
ಕಿಟ್ ಅಂದ್ರ ನಮ್ಗ ಒಂಥರ ಆಡಾರ್ಗೆ ಅಂದ್ರ ಇದ್ ಒಂದ್ ಇದ್ದಾಗ್ರಿ ಇದು. ಬಾಳ ಖುಷಿ ರೀ.
ರಕ್ಷಾ ಕವಚ ಇದ್ದಂಗ ನಿಮ್ಗೆ.
ಹಾ ರೀ, ದಿವಸ ಪ್ರಾಕ್ಟೀಸ್ ಮಾಡಬೇಕ್ರಿ ಇದ್ ಹಾಕೊಂಡ್.
ಹೌದಾ?
ಇಲ್ಲಿಂತ್ರ ನಾವ್ ಒಮ್ಗಿಲೆ ಆಡಿದಂದ್ರ ಇದ್ ನಮ್ ಪೆಟ್ ಕುಂದಿರ್ತೈತಿ ಒಳಗ್.
ಇಷ್ಟು ದಿವಸ ನಿಮ್ಗೆ ಕಿಟ್ಟೆ ಇರ್ಲಿಲ್ವಾ?
ಬಾಳ್ ರೊಕ್ಕ ಅಲ್ರಿ, ತಗಾಕ್ ಪ್ರಾಬ್ಲಮ್ ಆಗಿತ್ತ. ಬಾಳ್ ಅಂದ್ರ ಬಾಳ್ ಖುಷಿ ಅನ್ಸತೈತ್ರಿ.
देश के लिए कुछ ना कुछ करे मेरी बेटी, इसी ये मेरी उम्मीद है बस।
ಎಲ್ಲಾರು ಹೆಲ್ಪ್ ಮಾಡ್ತಾರ್ರಿ ಲಾಡ್ ಸರ್. ಅವ್ರ ಪ್ರಧಾನ ಮಂತ್ರಿ ಆಗುವಷ್ಟ ಅವ್ರ ಲೆವೆಲ್ ಬರ್ಲಿ ರೀ. ಸಂತೋಷ್ ಲಾಡ್ ಸರ್ದ್ರಿ, ಅವರೆಲ್ಲಾ ಬಾಳ್ ಸಪೋರ್ಟ್ ಮಾಡತ್ತಾರಿ. ಸೊ ಅವ್ರಿಗೆ ನಾನು ಗೋಲ್ಡ್ ಮೆಡಲ್ ನಾನು ಮಾಡ್ತೇನಂತ ಅವ್ರಿಗೆ ಪ್ರಾಮಿಸ್ ಮಾಡ್ತೇನೆ.